ನಮಸ್ಕಾರ, ನನ್ನ ಹೆಸರು ವಲ್ಲೀಶ್ ಅಂತಂದ್ಬಿಟ್ಟಿದ್ದೇನೆ. ನಾನು ಮೈಸೂರಿಂದ ಆ, ಕುಟುಂಬ ಸಮೇತರಾಗಿ ನಾವು ಸಹ ಆ, ಬಂದಿದ್ದೀವಿ. ನಾವು ಒಟ್ಟು ಹತ್ತು ಜನ, ಒಂದು ಮೂರು ಫ್ಯಾಮಿಲಿ ಎಲ್ಲರೂ ಸಹ ಇಲ್ಲಿ ಕಾಶ್ಮೀರಕ್ಕಾಗಿ ಮತ್ತು ಶ್ರೀನಗರವನ್ನು ನೋಡ್ಕೊಂಡು ಹೋಗಬೇಕು ಅಂತ ಪ್ರವಾಸಕ್ಕೆ ಬಂದಿದ್ದೀವಿ. ಇಲ್ಲಿ ಎಲ್ಲವೂ ಸಹ ಸುರಕ್ಷಿತವಾಗಿದೆ. ಏನೋ ಒಂದು ಕಹಿ ಘಟನೆ ನಡೆದಿದೆಯೋ ಸಹ ಅದು ಎಲ್ಲದನ್ನು ಸಹ ಒಂದು ಹೆದರಿಸ್ಬೇಕಂತಕ್ಕಂಥ ಒಂದು ನಡೆದಿದೆಯೋ ಹೊರತು ಸಹ ಏನೂ ಪ್ರಾಬ್ಲಮ್ ಏನಿಲ್ಲ. ಶ್ರೀನಗರದಲ್ಲಿ ತುಂಬ ಚೆನ್ನಾಗಿ ಎಲ್ಲ ಸೆಕ್ಯೂರಿಟಿಗಳನ್ನ ಕೊಟ್ಟಿದ್ದಾರೆ ಮತ್ತು ಎಲ್ಲವನ್ನೂ ಶಾಂತಿಯುತವಾಗಿ ನಡೆಸ್ತಾ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಏನು ಯೋಚನೆ ಇಲ್ಲ. ಸನ್ಮಾನ್ಯ ನಮ್ಮ ಶ್ರೀ ಸಿದ್ದರಾಮಯ್ಯನವರು ಸಹ ಆ, ಅವರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಪ್ರವಾಸೋದ್ಯಮ ಇಲಾಖೆಯ ಆ, ಮಂತ್ರಿಗಳಾದಂತಹ ಆ, ಸನ್ಮಾನ್ಯ ಶ್ರೀ ಆ, ಆ, ಸಂತೋಷ್ ಲಾಡ್ ಅವರು ಸಹ ನಮ್ಮಲ್ಲಿಗೆ ಬಂದಿದ್ದರು. ಅವರು ಸೆಕ್ಯೂರಿಟಿ ಸಮೇತರಾಗಿ ನಮ್ಮೊಂದಿಗೆ ಬಂದು ನಾವು ಇದ್ದಂತಹ ಜಾಗದಲ್ಲಿ, ನಾವು ತಂಗಿದಂಥ ಜಾಗಕ್ಕೆ ಬಂದು ನಮ್ಮನ್ನು ಮಾತಾಡಿಸಿ, ಅವರು ನಮ್ಮೊಟ್ಟಿಗೆ ಬಂದು ಸಾಂತ್ವನ ಹೇಳಿ ಮತ್ತು ಆ ಧೈರ್ಯವನ್ನು ತುಂಬಿದ್ದಾರೆ. ಅವರು ನಮಗೆ ಎಲ್ಲವನ್ನೂ ಸಹ ಒಂದು ಚೇತನವನ್ನು ಕೊಟ್ಟಂಗಾಯಿತು, ಶಕ್ತಿ ಕೊಟ್ಟಂಗಾಗಿದೆ. ನಮ್ಗೆ ಯಾವುದೇ ಥರದ ಭಯ ಇಲ್ಲ ಅಂತ ಹೇಳಿ ನಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಬರೀ ಆಶ್ವಾಸನೆ ಅಲ್ಲ, ನಮ್ಮನ್ನು ಇಲ್ಲಿಂದ ಅವರು ನಮ್ಮನ್ನು ಕರ್ನಾಟಕಕ್ಕೆ ಸು ಸುರಕ್ಷಿತವಾಗಿ ತಲುಪಿಸ್ತೀವಿ ಅನ್ನೋ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಇವತ್ತು ತಪ್ಪಿದ್ರೆ ಇವತ್ತು ರಾತ್ರಿ, ತಪ್ಪಿದ್ರೆ ನಾಳೆ ಬೆಳಗ್ಗೆ ನಮಗೆ ಒಂದು ಅನುಕೂಲಗಳನ್ನ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಆದ್ದರಿಂದ ಯಾವುದಾದ್ರು ಒಂದು ಸಪ್ರೇಟ್ ಅದೇ ಒಂದು ಫ್ಲೈಟ್ನ ಮಾಡಬೇಕಂತನೂ ಸಹ ಗೌರ್ಮೆಂಟ್, ನಮ್ಮ ಕರ್ನಾಟಕ ಸರ್ಕಾರ ಎಲ್ಲ ಪ್ಲ್ಯಾನ್ ಮಾಡಿಕೊಟ್ಟಿದೆ. ಅದರಿಂದ ನಾವು ಏನೂ ಚಿಂತೆ ಇಲ್ಲ. ಕಾಶ್ಮೀರ ಇವಾಗ ನಾವೇನು ಶ್ರೀನಗರದಲ್ಲಿದ್ದೀವಿ, ಎಲ್ಲರೂ ಸುರಕ್ಷಿತವಾಗಿದ್ದೀವಿ, ಸಂತೋಷವಾಗಿದ್ದೀವಿ. ಯಾವುದೇ ಥರದ ತೊಂದರೆ ಇಲ್ಲ. ಯಾವುದೇ ಥರದ ಭಯಪಡುವಂಥ, ಆತಂಕ ಪಡುವಂಥ ಏನೂ ವಾತಾವರಣ ಇಲ್ಲಿಲ್ಲ. ಯಾವುದೇ ಥರದಂಥ ಯೋಚನೆ ಮಾಡ್ತಕ್ಕಂಥದ್ದು ಏನೂ ಇಲ್ಲ. ಎಲ್ಲರೂ ಧೈರ್ಯವಾಗಿರ್ಬೋದು, ಏನೂ ಪ್ರಾಬ್ಲಮ್ ಏನಿಲ್ಲ. ನಾನು ಇಷ್ಟನ್ನು ಹೇಳಲಿಕ್ಕೆ ಆಗುತ್ತೆ. Thank you.